ಆದಂತಹ ಅವಮಾನಕ್ಕೆ ಕೆ.ಎಸ್ ಈಶ್ವರಪ್ಪ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಮಿತ್ ಶಾ ಭೇಟಿ ಆಗದೇ ಇದ್ದದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಈಶ್ವರಪ್ಪ ಅವರು. ದೆಹಲಿಗೆ ನನ್ನನ್ನ ಕರೆದು ಅಮಿತ್ ಶಾ ಅವರು ಭೇಟಿಯಾಗಿಲ್ಲ, ಕರೆದು ಈ ರೀತಿ ಅವಮಾನ ಮಾಡಿದ್ದಾರೆ ಅಂತ ಕೂಡ ನಾನು ಭಾವಿಸೋದಿಲ್ಲ. ದೇವನಹಳ್ಳಿ ಏರ್ಪೋರ್ಟ್ನಲ್ಲಿ ಕೆ.ಎಸ್ ಈಶ್ವರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಮ್ಮ ದೇಶದ ಗೃಹ ಮಂತ್ರಿ, ಉಕ್ಕಿನ ಮನುಷ್ಯ ಅಮಿತ್ ಶಾರವರು ಚುನಾವಣೆ ಯಾಕೆ ನಿಲ್ತೀರಿ ಅಂತ ಕೇಳಿದರು. ಇಷ್ಟು ಸೀನಿಯರ್ ಲೀಡರ್ ನೀವು ಇಂಡಿಪೆಂಡೆಂಟ್ ಚುನಾವಣೆ ಯಾಕೆ ನಿಲ್ತೀರಿ ಅಂತ ಕೇಳಿದ್ರು. ನಾನು ಅವ್ರಿಗೆ ಅವಾಗಲೇ ಎಕ್ಸ್ಪ್ಲೈನ್ ಮಾಡಿದ್ದೆ ಯಾಕೆ ಚುನಾವಣೆ ನಾನು ನಿಲ್ತೀನಿ ಅಂತ. ನೀವು ದೆಹಲಿಯಲ್ಲಿ ಒಂದು ಕುಟುಂಬದ ರಾಜಕಾರಣದ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀರಿ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಇದನ್ನು ಮುಕ್ತ ಮಾಡಬೇಕು ಒಂದು ಕುಟುಂಬದಿಂದ ಅಂತ. ನಾನು ಅದನ್ನು ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾ ಇದ್ದೀನಿ. ಯಡಿಯೂರಪ್ಪ ಅವ್ರ ಮಕ್ಕಳು ಕುಟುಂಬ ರಾಜಕಾರಣ ಏನು ನಡೀತಾ ಇದೆ ಅದ್ರ ವಿರುದ್ಧ ನಾನು ಹೋರಾಟ ಮಾಡ್ತಿದ್ದೀನಿ ಅಂತ ಅವ್ರು ಹೇಳಿದ್ದೆ ನಾನು. ಎರಡನೇದು, ಹಿಂದುತ್ವದ ಪರವಾಗಿ ನೀವು ಹೋರಾಟ ಅಲ್ಲಿ ಮಾಡ್ತಿದ್ದೀರಿ. ಇಲ್ಲಿ ಹಿಂದುತ್ವದ ಪರ ಹೋರಾಟ ಮಾಡಿದ್ಮೇಲೆ ಪಕ್ಕಕ್ಕೆ ಸರ್ಸ್ಬಿಟ್ಟಿದ್ದಾರೆ. ಅವ್ರು ಹೇಳಿದ್ದು ನಾನು, ಸಿ.ಟಿ. ರವಿ ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಅದೇ ರೀತಿ ನಮ್ಮ ಬಸವನಗೌಡ ಪಾಟೀಲ್ ಯತ್ನಾಳ್ ಇರ್ಬೋದು, ಸದಾನಂದ ಗೌಡರು ಇರ್ಬೋದು, ಎಲ್ಲ ಪ್ರಮುಖರು ಕೂಡ, ಅನಂತಕುಮಾರ್ ಹೆಗಡೆ, ನಾನು ಹಿಂದೂ ಅಂತಿದ್ದಂಗೆ ಹಿಂದುತ್ವ ಅಂತಿದ್ದಂಗೆ ಪಕ್ಕಕ್ಕೆ ಸರ್ಸಂಥ ಪ್ರಯತ್ನ ನಡೆಸ್ತಾ ಇದ್ದಾರೆ. ಇದನ್ನು ಅವರು ನಾನು ಹೇಳಿದ್ದೆ. ಸಾಕಷ್ಟು ಅನ್ಯಾಯ ನಮ್ಮ ಹಿರಿಯ ಕಾರ್ಯಕರ್ತರುಗಳೆಲ್ಲ ಆಗಿದೆ. ಇದನ್ನೆಲ್ಲ ನಾನು ಹೇಳಿದ್ದೆ. ನಾನು ಇದೆಲ್ಲ ಹೇಳಿದ್ದಂಥ ಸಂದರ್ಭದಲ್ಲಿ ಅವ್ರು ಇಷ್ಟು ಮಾತ್ರ ಹೇಳ್ತಿದ್ರು, ಏನು ನೀವು ದೆಹಲಿ ಬನ್ನಿ ಮಾತಾಡೋಣ ಅಂತ. ನಾನು ಅವಾಗ ನನಗೆ ಅನ್ನಿಸ್ತು, ಅದನ್ನು ಹೇಳಿಲ್ಲ ನಾನು ಅವರಿಗೆ. ಹಿಂದಿನ ದೆಹಲಿ ಬಂದಿದ್ದೆ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಮಾಡಿದಂಥ ಸಂದರ್ಭದಲ್ಲಿ.
ಇನ್ನು ಈ